ಹಾಯ್, ಹಲೋ, ನಮಸ್ತೆ, ಹೇಗಿದ್ದೀರಾ ಎಲ್ಲ ನಮ್ಮ ಕುಟುಂಬದವರು? ನಾಳೆ ಸಂಕ್ರಾಂತಿ ಹಬ್ಬ ಅಲ್ವಾ? ನಾನು ಇದಕ್ಕಿನ ಮೇಲೆ ಇದಕ್ತಾ ಇದ್ದೀನಿ. ಇಲ್ಲಿ ನೋಡಿ, ನಾನು ಎಷ್ಟು ಮಾಡಿದ್ದೀನಿ, ಪಾಪು ಎಷ್ಟು ಮಾಡೈತೆ, ಮಮ್ಮ ಎಷ್ಟು ಮಾಡೈತೆ ನೋಡಿ ನೋಡಿ. ನಾಳೆ ನೀವೇನು ಅಡುಗೆ ಮಾಡ್ತಾ ಇದ್ದೀರಾ?
ಏನು ಮಾಡ್ತಿದ್ದಿ ಅಡುಗೆ?
ಅಪ್ಪ ಅಪ್ಪ ಅಪ್ಪ, ಕೆಲಸ ಎಲ್ಲ ಮುಗೀತಾ? ನಂಗೆ ತುಂಬಾ ಬೆನ್ನೋವಿದೆ ಫ್ರೆಂಡ್ಸ್. ನಮ್ಮಮ್ಮ ಒಬ್ಬನೇ ಮಾಡ್ತಾರೆ ಅಂತ ನಾನು ಹೆಲ್ಪ್ ಮಾಡಕ್ ಬಂದೆ ಗಾಯ್ಸ್. ನನ್ನ ಕೈ ಮಾಡೋ ಕೆಲಸ ನಮ್ಮಮ್ಮ ಹೆಲ್ಪ್ ಮಾಡಿ. ನೀವು ನಿಮ್ಮ ಮನೇಲಿ ಇದೇ ತರ ಹೆಲ್ಪ್ ಮಾಡ್ತೀರಾ ಫ್ರೆಂಡ್ಸ್? ಸಿಪ್ಪೆನ ಬಿಸಾಕನ ಆಚೆಗಡೆ. ಆಯ್ತು ಗಾಯ್ಸ್, ಬಾಯ್. ಈ ತರ ಬಿಸಾಕಿದ್ರೆ ಸಾಂಬಾರು ತುಂಬಾ ಚೆನ್ನಾಗಿ ಬರುತ್ತೆ. ನಾನು ಡಿಮಾರ್ಟಾಗಿದ್ದೀನಿ ಗಾಯ್ಸ್. ನೋಡಿ ನೋಡಿ ಏನೇನವ ಏನಕಂದ್ರೆ ನಾನು ಡಿಮಾರ್ಟಾಗಿ ಬಂದಿರೋದು. ನಮ್ಮ ಮನೆಯಲ್ಲಿ ಸ್ವಲ್ಪ ಐಟಮ್ಗಳು ಖಾಲಿ ಆಗ್ಬಿಟ್ಟಿತ್ತು, ಅದಕ್ಕೆ ನಾನು ಡಿಮಾರ್ಟ್ ಬಂದಿದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಏನೇನವೆ. ನಾನು ಇದನ್ನು ತಗೊಳ್ಬೇಕು ಅನಿಸ್ತದೆ, ಅಷ್ಟೊಂದು ಚೆನ್ನಾಗವೆ ತಾನೆ ಗಾಯ್ಸ್. ಬಿಸ್ಕೆಟ್ಗಳು, ಚಿಪ್ಸುಗಳು, ಜ್ಯೂಸುಗಳು ಏನೇನವೆ ಗಾಯ್ಸ್ ನೋಡಿ ನೋಡಿ ಗಾಯ್ಸ್. ನಮ್ಮ ಪ್ರತಿ ವಾರಿ ಇಲ್ಲಿಗೆ ಬರೋದು. ನಿಮ್ಗೆ ಏನೇನು ಬೇಕೋ ಇಲ್ಲೆಲ್ಲ ಸಿಗುತ್ತೆ ಗಾಯ್ಸ್, ಬನ್ನಿ. ಡಿಮಾರ್ಟ್ ಸರ್ಫ್ ತಗೊಂಬಂದು, ಆಮೇಲೆ ಫ್ರೆಶ್ ಮಾರ್ಟ್ ಸರ್ಫ್ ತಗೊಂಬಂದು ಸಾಕಾಗೋದಿನ್ನ ಎತ್ತಿಕ್ಕಿಲ್ಲ. ದೇವಸ್ಥಾನಕ್ಕೆ ಹೋಗಿದ್ದಾದ್ಮೇಲೆ ನಾವು ಇವನ್ನೆಲ್ಲ ಎತ್ತಿಕ್ತೀವಿ. ನೋಡಿ ನೋಡಿ ಎಷ್ಟೊಂದು ಬಿದ್ದವೆ. ಸಾಕಾಗೋಯ್ತಪ್ಪ, ಇದನ್ನ ತಂದು ತಂದು ಸಾಕಾಗೋಯ್ತು. ಅಯ್ಯೋ ಸಾಕಾಗೋಯ್ತು, ಅಯ್ಯೋ ಸಾಕಾಗೋಯ್ತು. ಇವಾಗ ದೇವಸ್ಥಾನಕ್ಕೆ ಹೋಗೋಣ ಬನ್ನಿ ಗಾಯ್ಸ್. ನೋಡಿ ಗಾಯ್ಸ್, ನಮ್ಮ ದೇವಸ್ಥಾನ ಶಿವ ದೇವಸ್ಥಾನ ಬರೋದು ಲೇಟ್ ಆಗೈತೆ. ನೋಡಿ ನೋಡಿ ಎಷ್ಟೊಂದು ರಶ್ ಆಗ್ಬಿಟ್ಟಿದೆ ನೋಡಿ. ತುಂಬ ಜನ ಇದ್ರು ಗಾಯ್ಸ್, ಫುಲ್ ರಶ್ ಆಗಿತ್ತು. ನನಗೆ ಓಡಾಡೋಕ್ಕೆ ಆಗಿಲ್ಲ, ಸುಸ್ತಾಗೋಯ್ತಿತ್ತು ಗಾಯ್ಸ್. ಗಾಯ್ಸ್, ನಾನು ಇಲ್ಲಿ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Like, share, subscribe.